ಖರ್ಗೆ ಅವರನ್ನ ಮೆಚ್ಚಿಸ್ಲಿಕ್ಕೆ ಮಾಡಿದ್ದು ಅಂತ ವಿಜೇಂದ್ರ ಅವರ ಆರೋಪ.
ನೋಡಿ, ವಿಜೇಂದ್ರ
ಅಂದ್ರೆ ಸರ್ಕಾರ ಅಲ್ಲ, ಸಿಎಂ ಸೀಟ್ ಅಲ್ಲ,
ವಿಜೇಂದ್ರ ಅವ್ರಿಗೆ ಮೊದಲು ಗೊತ್ತಿದೆ ಗೊತ್ತಿಲ್ಲ. ಇವತ್ತು ರಾಜ್ಯದ ಅತ್ಯಂತ ಹಿಂದುಳಿದ ಭಾಗ ಇವತ್ತು ಹೈದರಾಬಾದ್ ಕರ್ನಾಟಕ. ಅದಕ್ಕಂಥೇಳಿ 371J ಹಿಂದೆ ಇದೇ ವಿಜೇಂದ್ರ ಅವರ ಪಕ್ಷ ಆಡಳಿತಕ್ಕಿದ್ದಾಗ ಗೃಹ ಸಚಿವರಾಗಿ, ಉಪ ಪ್ರಧಾನಮಂತ್ರಿಯಾಗಿ ಇವತ್ತು ಲಾಲ್ ಕೃಷ್ಣ ಅಡ್ವಾಣಿ ಇದ್ದಾಗ ಇದನ್ನು ಕೊಡ್ಲಿಕ್ಕೆ ಅಸಾಧ್ಯ ಅಂತ ಹೇಳಿದ್ರು on the floor of the house. ಅದನ್ನ ಸಾಧ್ಯ ಮಾಡಿ ತೋರಿಸುವಂತವ್ರು ಮಲ್ಲಿಕಾರ್ಜುನ ಖರ್ಗೆ ಅವರು, ಧರ್ಮ್ ಸಿಂಗ್ ಅವರು. ಈಗ ಅಲ್ಲಿ ಇವತ್ತು ಆ ಭಾಗ ಎಲ್ಲಾ ಇದರಿಂದ ಹಿಂದುಳಿದಿದೆ. ಆ ಜೊತೆಗೆ ಇನ್ನಷ್ಟು ನಿನ್ನೆ ಕೂಡ ಅದನ್ನು ಚರ್ಚೆ ಆಗಿದೆ. ಕೆಲವೊಂದು ಜಿಲ್ಲೆಗಳು, ಕೆಲವೊಂದು ತಾಲೂಕುಗಳು, ಬಹುತೇಕ ತಾಲೂಕುಗಳು ಇವತ್ತು ನಂಜುಂಡಪ್ಪ ವರದಿಯಲ್ಲಿ ಒಂದು ಸಹ ಹೈದರಾಬಾದ್ ಕರ್ನಾಟಕದಲ್ಲಿ ಬರ್ತವೆ. ಅದಾಗಿನೂ ಕೂಡ ಹೊರತುಪಡಿಸಿಯೂ ಕೂಡ ಮೋಸ್ಟ್ ಬ್ಯಾಕ್ವರ್ಡ್ ಕೂಡ ಇದಾವೆ, ಅನೇಕ ಜಿಲ್ಲೆಗಳಲ್ಲಿ ಕೂಡ ಇದಾವೆ. ಅದೆಲ್ಲವೂ ಕೂಡ ನಿನ್ನೆ ಚರ್ಚೆ ಆಗಿದೆ. ಹೀಗಾಗಿ ಅದನ್ನ ನಾವು ಸಮಾನತೆ ತರಬೇಕಾದ್ರೆ ಒಂದು ದಿವಸ ಮಾಡ್ಬೇಕಾಗ್ತದೆ. ವಿಜೇಂದ್ರಗೆ 371J ಮಾಡ್ಸಕ್ ಯಾಕಾಗ್ಲಿಲ್ಲ? ಅವಾಗ ಸ್ವತಃ ಉಪ ಪ್ರಧಾನಮಂತ್ರಿ, ಸ್ವತಃ ಹೋಮ್ ಮಿನಿಸ್ಟರ್ ಇದು ಅಸಾಧ್ಯ ಅಂತ ಹೇಳಿದ್ರೆ 371J ಅನ್ನ ಮಾಡಿ ತೋರಿಸಿದಂತ ಮಲ್ಲಿಕಾರ್ಜುನ ಖರ್ಗೆ ಅವರು. ಆ ಹಿಂದುಳಿದ ವರ್ಗದ ಅಭಿವೃದ್ಧಿ ಆಗ್ಬಾರ್ದು ಅವ್ರಿಗೆ. ನಾಳೆ ವಿಜೇಂದ್ರ ಹೋಗಿ ಅಲ್ಲಿ ಓಟ್ ಕೇಳ್ತಾರ?
ಸಿಎಂ ಕುರ್ಚಿ ಅಲ್ಲಾಡ್ತಾ ಇದೆ, ಅದಕ್ಕೆ ಸಿಎಂ ಕುರ್ಚಿ ಅಲ್ಲಾಡ್ತಾ ಇದೆ, ಆ ಕಾರಣಕ್ಕೆ ಮಾಡಿದ್ದಾರೆ ಅಂತ ಅವ್ರ ಆರೋಪ.
ಇದಕ್ಕಿಂತ ಹಿಂದೆನೂ ಮಾಡಿದ್ದೀವಲ್ಲ. ನಾನು ಅವಾಗ ನೀರಾವರಿ ಮಂತ್ರಿ ಇದ್ದೆ. ಅವಾಗ ಇದೇ ಗದಗಿನ ನಿಮ್ಮ ಯೋಜನೆ ಯಾವ್ದದು ರಿವೈಸ್ಡ್ ಅದು ಮಾಡಿ ನಾನೇ ಅದನ್ನ ಕೊಟ್ಟಿದ್ದೆ. ನಿಮ್ಮ
ಮಹಾದೇವ್. ಬೆಣ್ಣೆ.
ಅಲ್ಲಿ ಕೂಡ ನಾವು ಇದನ್ನು ಸಹ ಗದಗ ಇದಕ್ಕೆಲ್ಲ ಭಾಗ ಬರ್ತದಲ್ಲ ನಿಮ್ದು ಇದು ಯೋಜನೆ, ಅದನ್ನು ಕೂಡ ನಾವು ನೀರಾವರಿ ಯೋಜನೆಗಳನ್ನು ಮಾಡಿಕೊಟ್ಟಿದ್ದೀವಿ. ಅಲ್ಲಿ ಹಿಂದೇನೋ ಆಗಿತ್ತಲ್ಲ, ಅವಾಗೇನಿತ್ತು? ಅವಾಗೇನು ಕುರ್ಚಿ ಅಲಗಾಡಲಿಲ್ಲ, ಈಗೂ ಕುರ್ಚಿ ಅಲಗಾಡಂಗಿಲ್ಲ, ಯಾವಾಗಲೂ ಕುರ್ಚಿ ಅಲಗಾಡಂಗಿಲ್ಲ. ನಮ್ಮ ಕುರ್ಚಿ ಗಟ್ಟಿ ಅದ. ಬಿಜೆಪಿ ಅವ್ರದ್ದು 20 ಇವ್ರದೇ ಯಾರ್ದು ವಿಜೇಂದ್ರ ಕುರ್ಚಿ ಅಲಗಾಡತ್ತದ. ನಮ್ಮ ಕುರ್ಚಿ ಬಹಳ ಗಟ್ಟಿ ಅದ. ಸಿದ್ದರಾಮಯ್ಯನವ್ರ ಕುರ್ಚಿ ಬಹಳ ಗಟ್ಟಿ ಅದಾರ, ಅವರು ಗಟ್ಟಿ ಅದಾರ ಏನ್ರಿ. ವಿಜೇಂದ್ರ ಕುರ್ಚಿ ಅಲಗಾಡಕತ್ತದ. ಓಪನ್ ನೋಡಕತ್ತೀರಿ ಪೇಪರ್ನಾಗ ನೀವು. ಯತ್ನಾಳ, ರಮೇಶ್ ಜಾರಕಿಹೊಳಿ ಬಿಜೆಪಿಗೆ 20 ಪಕ್ಷಗಳಾಗಿಲ್ಲ. ಹೀಗಾಗಿ ಅಲ್ಲಿ ಅದೊಂದು ಐತಿಹಾಸಿಕ ನಿರ್ಧಾರ. ಹೈದರಾಬಾದ್ ಕರ್ನಾಟಕದಲ್ಲಿ ಇವತ್ತು ಸಭೆ ಆಗಬೇಕು. ಮುಂದೊಂದು ದಿವಸ ನಾವು ಹುಬ್ಬಳ್ಳಿಯಲ್ಲೂ ಕೇಳ್ತೀವಿ, ವಿಜಯಪುರದಲ್ಲೂ ಕೇಳ್ತೀವಿ, ದಾವಣಗೆರೆಯಲ್ಲೂ ಕೇಳ್ತಾರೆ, ಚಿತ್ರದುರ್ಗದಲ್ಲಿ ಕೇಳ್ಬೇಕು. ಸೆಂಟ್ರಲ್ ಕರ್ನಾಟಕ ಯಾಕೆ ಆಗ್ಬಾರ್ದು? ಸಚಿವ ಸಂಪುಟ ಎಲ್ಲ ಕಡೆ ಒಂದೊಂದೆಲ್ಲ ಆಗಲಿ, ಆ ಭಾಗದ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗಲಿ. ಮುಂಬೈ ಕರ್ನಾಟಕದ್ದು ಆಗಲಿ, ಸೆಂಟ್ರಲ್ ಮಧ್ಯ ಕರ್ನಾಟಕದ್ದು ಆಗಲಿ, ಕೋಸ್ಟಲ್ ಕರ್ನಾಟಕದ್ದು ಆಗಲಿ, ತಪ್ಪೇನಿದೆ?
ಅದಕ್ಕೆ ವಿಜೇಂದ್ರ ಹೇಳ್ರಿ, ಅವ್ರು ನಿನ್ನ ಕುರ್ಚಿ ಗಟ್ಟಿ ಮಾಡ್ಕೊಪ್ಪ, ಬೇರೆ ಕುರ್ಚಿ ಕೂಡ ವಿಚಾರ ಮಾಡಕ್ ಹೋಗ್ಬೇಡ, ನಿನ್ನ ಕುರ್ಚಿ ಅಲ್ಗಾಡಕದ ಖಾಲಿ ಹೋಗ್ಯಾವ ಹೋಗ್ಬೇಕು.
ಉಳಿತದಿಲ್ಲ ಸರ್.
ಓಕೆ,
ಉಳಿತದ ಇಲ್ಲ ಸರ್.
ಉಳಿತದಿಲ್ಲ ಸರ್.
ಅದು ಕಷ್ಟ
ಸರ್, ನಮ್ಮ ಜಿಲ್ಲೆ ಕೂಡ ಕಲ್ಯಾಣ ಕರ್ನಾಟಕದವ್ರು ಸೇರ್ಬೇಕಿತ್ತು, ಯಾಕಂದ್ರೆ.
ನೋಡಿ. ಅದು ಹೈದರಾಬಾದ್ ಕರ್ನಾಟಕ ಆದ್ಮೇಲೆ ಆ ಜಿಲ್ಲೆಗಳು ಒಳಗೊಂಡದ್ದು ನಾಗಿದ್ದಾವೆ. ಇದಾಗಿದ್ದು ಕೂಡ ನಾವು ಕೂಡ ಬಹಳಷ್ಟು ಒತ್ತಾಯ ಮಾಡಿದ್ವಿ. ಕೆಲವು ಪ್ಯಾರಾಮೀಟರ್ಸ್ನಲ್ಲಿ ಬೇರೆ ಜಿಲ್ಲೆಗಳು ಕಂಪೇರ್ ಮಾಡಿದಾಗ ಕೆಲವೊಂದನ್ನು ನಾವು ಅಲ್ಲಿ ಮುಖ್ಯವಾಗಿ ಒಂದು ಎಜುಕೇಷನು ಮತ್ತು ಇನ್ನೊಂದು ಎರಡು ಮೂರು ಪ್ಯಾರಾಮೀಟರ್ಸ್ ಅನ್ನು ನೋಡ್ತಾ ಇರ್ತದೆ ಸರ್. ಆರೋಗ್ಯ ಪ್ಯಾರಾಮೀಟರ್ಸ್ ಎಲ್ಲ ಕೂಡ ಇದಾವೆ. ನಿನ್ನೆ ಅದನ್ನು ಚರ್ಚೆ ಆಗಿದೆ.
ಆಗ್ಯದ.
ಎಲ್ಲ ಭಾಗಗಳ ಒಂದು ಅದನ್ನು ಕೂಡ ಹೈದರಾಬಾದ್ ಕರ್ನಾಟಕ ಯಾವ ರೀತಿ ಹಿಂದುಳಿದ ಭಾಗಗಳಲ್ಲಿ ಇದಾವೆ, ಅದು ವಿಜಯಪುರ ಜಿಲ್ಲೆ ಇರ್ಬೋದು, ಚಿತ್ರದುರ್ಗ ಇರ್ಬೋದು, ಮತ್ತು ಚಾಮರಾಜನಗರ ಇರ್ಬೋದು, ಎಲ್ಲೇ ಇರ್ಬೋದು, ಹಿಂದುಳಿದ ತಾಲೂಕು ಇರಬೇಕು, ಅವಕ್ಕೂ ಕೂಡ ಈಗ ಅಲ್ಲಿ ಸಭೆ ಆಗ್ತದೆ, ಅದಕ್ಕೆ ಒತ್ತಡ ಕೊಟ್ಟಿದ್ದೀವಿ. ಉಳಿದ ಭಾಗಗಳು ಕೂಡ ಯಾವ್ಯಾವ ಹಿಂದುಳಿದದಾವೋ ಅದನ್ನು ಕೂಡ ಚರ್ಚೆ ಆಗಿದೆ. ನಿನ್ನೆ ಚರ್ಚೆ ಆಗಿ ಅವ್ರಿಗೂ ಕೂಡ ಎಲ್ಲ ರೀತಿಯ ಇದನ್ನ ಕೊಡಬೇಕು ಅಂತ ಕೂಡ ನಿರ್ಣಯ ಆಗಿದೆ.